ಒಂದು ರಾಜ್ಯ ಇತ್ತು. ಅಲ್ಲಿ ಯಾರನ್ನಾದರೂ ಒಬ್ಬರನ್ನು ರಾಜನಾಗಿ ಮಾಡಿಬಿಡುತ್ತಿದ್ದರು. ಆದರೆ ಕೇವಲ ಐದು ವರ್ಷಕ್ಕೆ ಮಾತ್ರ. ಐದು ವರ್ಷ ಮುಗಿಯುತ್ತಿದ್ದಂತೆ ಆ ರಾಜನನ್ನು ಒಂದು ದಟ್ಟವಾದ ಕಾಡಿನಲ್ಲಿ ಬಿಟ್ಟು ಬರುತ್ತಿದ್ದರು. ಅಲ್ಲಿ ದೂರ ದೂರದವರೆಗೂ ಯಾವ ಮನುಷ್ಯ ಕೂಡ ಇರ್ತಿರಲಿಲ್ಲ ಮತ್ತು ಅವನನ್ನು ಆ ಕಾಡಿನಲ್ಲಿದ್ದ ಕಾಡು ಪ್ರಾಣಿಗಳು ತಿಂದು ಬಿಡುತ್ತಿದ್ದವು. ಇದೇ ರೀತಿ ಪ್ರತಿ ಐದು ವರ್ಷದ ನಂತರ ಒಬ್ಬ ರಾಜನ ಜೊತೆ ಆಗ್ತಿತ್ತು. ಯಾರೆಲ್ಲ ರಾಜರಾಗ್ತಿದ್ರೋ ಅವರೆಲ್ಲ ತಮ್ಮ ಆಡಳಿತದ ಕಾಲದಲ್ಲಿ ತುಂಬ ಖುಷಿಯಿಂದ ಮಜಾದಿಂದ ಕಳೀತಿದ್ರು. ಅವರ ಜೊತೆ ಐದು ವರ್ಷದ ನಂತರ ಏನಾಗುತ್ತದೆ ಎಂಬುದನ್ನು ಮರೆತು ಬಿಡುತ್ತಿದ್ದರು. ಹಾಗೆ ಸಮಯ ಕಳೆದಂತೆ ಅವರಿಗೆ ಕೊನೆಯಲ್ಲಿ ಹೆದರಿಕೆ ಶುರುವಾಗ್ತಿತ್ತು. ಒಂದು ಸಲ ಒಂದು ವ್ಯಕ್ತಿನ ರಾಜನಾಗಿ ಮಾಡಿದರು. ಆ ವ್ಯಕ್ತಿ ತುಂಬ ಬುದ್ಧಿವಂತನಾಗಿದ್ದ. ಅವನು ಬೇರೆ ರಾಜ್ಯರ ಹಾಗೆ ಐದು ವರ್ಷ ಖುಷಿಯಿಂದ ಮಜಾದಿಂದ ಕಳೀಲಿಲ್ಲ. ಬದಲಾಗಿ ಅವನು ಆ ದಟ್ಟವಾದ ಕಾಡನ್ನು ನೋಡಿದ. ಬೇರೆ ರಾಜ್ಯದಿಂದ ಕೂಲಿ ಕಾರ್ಮಿಕರನ್ನು ಕರೆಸಿದ ಮತ್ತು ಆ ದಟ್ಟವಾದ ಕಾಡಿನ ಮಧ್ಯದ ಮರಗಳನ್ನು ಕತ್ತರಿಸಿದ ಹಾಗೂ ಎಲ್ಲ ಕಾಡು ಪ್ರಾಣಿಗಳನ್ನು ಬೇರೆ ಕಾಡಿಗೆ ಸ್ಥಳಾಂತರಿಸಿದ. ಕಾಡಿನ ಮಧ್ಯೆ ಬಡವರಿಗೆ ಮನೆ ಮಾಡಿಕೊಟ್ಟ ಮತ್ತು ಅವನಿಗೂ ಒಂದು ಸುಂದರವಾದ ಅರಮನೆ ನಿರ್ಮಾಣ ಮಾಡಿಸಿದ. ಯಾವಾಗ ಅವನ ಐದು ವರ್ಷ ಮುಗೀತೋ ಆಗ ಅವನನ್ನು ಆ ರಾಜ್ಯದ ಜನರು ಅದೇ ಕಾಡಿಗೆ ಬಿಟ್ಟು ಬಂದರು. ಆ ಕಾಡು ಈಗ ಕಾಡಾಗಿರಲಿಲ್ಲ, ಒಂದು ಪುಟ್ಟ ರಾಜ್ಯ ಆಗಿತ್ತು. ಅಲ್ಲಿನ ಜನರು ಅವನನ್ನು ಖುಷಿಯಿಂದ ಸ್ವಾಗತಿಸಿದರು ಮತ್ತು ಅವನು ಉಳಿದ ಜೀವನವನ್ನು ಆರಾಮವಾಗಿ ಕಳೆದ. ಇದೇ ರೀತಿ ನಾವು ಬೇರೆ ರಾಜರ ಹಾಗೆ ಜೀವನದಲ್ಲಿ ಅನಗತ್ಯವಾಗಿ ಟೈಮ್ ವೇಸ್ಟ್ ಮಾಡದೆ ದುಡಿಯುವ ಸಮಯದಲ್ಲಿ ಕಷ್ಟಪಟ್ಟು ದುಡಿದು ನಮ್ಮ ಜೀವನ ರೂಪಿಸಿಕೊಂಡರೆ ಮುಂದಿನ ನಮ್ಮ ಜೀವನದಲ್ಲಿ ಕಷ್ಟಪಡಬೇಕೆಂದಿಲ್ಲ. ನಾವು ಈ ರಾಜನ ರೀತಿಯೇ ನಮ್ಮ ಜೀವನವನ್ನು ಆರಾಮವಾಗಿ ಖುಷಿಯಿಂದ ಕಳೆಯಬಹುದು. ಇದನ್ನು ಒಮ್ಮೆ ಚಿಂತಿಸಿ ನೋಡಿ. ಧನ್ಯವಾದಗಳು.